ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೆ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಸಿದ್ಧಾರೂಢರ ಚರಿತ್ರೆಯಲ್ಲಿ ಇರ್ತಕ್ಕಂಥ ಆಸ್ಥಾನದ ಪಂಡಿತನ ಸೋಲುವಾಗುತ್ತದೆ. ಆ ಒಂದು ಆಸ್ಥಾನದ ಪಂಡಿತನ ಸೋಲು ಹೇಗೆ ಆಗುತ್ತದೆ ಎಂದು ಚರಿತ್ರೆಯಲ್ಲಿ ನೋಡೋಣ. ಅದಕ್ಕೂ ಮೊದಲು ನಿಮ್ಮ ಸ್ಪಿರಿಚುವಾಲಿಟಿ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಸುರಪುರದಲ್ಲಿ ಸುಬ್ಬಯ್ಯ ಶಾಸ್ತ್ರಿ ಎಂಬ ಪಂಡಿತನು ಇದ್ದನು. ಅವನು ಗಜದಂಡ ಸ್ವಾಮಿಗಳನ್ನು ಸೇರುತ್ತಿರಲಿಲ್ಲ. ಅವರಂದ್ರೆ ಇವರಿಗೆ ಆಗಿ ಬರಂಗಿಲ್ಲ. ಸ್ವಾಮಿಗಳಿಗೆ ಅವ ಅವಮಾನವೇ ಮಾಡಬೇಕೆಂದೇ ಉದ್ದೇಶವನ್ನಿಟ್ಕೊಂಡು ಬಂದಿದ್ದನು. ಸ್ವಾಮಿಯ ಎದುರಿಗೆ ಪಂಡಿತರು ಕೆ ಕುಳಿತುಕೊಂಡು ನೀವು ಏನನ್ನ ಕಲಿಸುತ್ತಿರುವಿರಿ ಎಂದು ಪ್ರಶ್ನಿಸಿದನು. ಆಗ ಸ್ವಾಮಿಗಳು ಪಂಡಿತರಿಗೆ, ನಾನು ನನ್ನ ಶಿಷ್ಯರಿಗೆ ಈಗ ಶಾಸ್ತ್ರ ಅಭ್ಯಾಸವನ್ನು ಮಾಡಿಸುತ್ತಿರುವೆನು ಎಂದರು. ಪಂಡಿತ ಹೇಳುತ್ತಾನೆ, ಸ್ವಾಮಿಗಳೇ, ಉಪನಿಷತ್ತು ಎಂದರೇನು ಎಂದು ಪ್ರಶ್ನಿಸಿದನು. ತಮ್ಮ ಗುರುಗಳಿಗೆ ಹೀಗೆ ಪ್ರಶ್ನೆ ಮಾಡಿದ ಪಂಡಿತನು ಅವರಿಗೆ ಶಿಷ್ಯರ ಎದುರಿನಲ್ಲಿ ಅಪಮಾನ ಮಾಡಲು ಬಂದಿದ್ದಾನೆಂದು ಸಿದ್ಧನಿಗೆ ತಿಳಿಯಿತು ಈ ವಿಷಯ. ಸಿದ್ಧನು ಆಗ ಗಜದಂಡ ಸ್ವಾಮಿಗಳ ಶಿಷ್ಯರಲ್ಲಿ ಸೇರಿಕೊಂಡು ಸ್ವಾಮಿಗಳು ಹೇಳುತ್ತಿದ್ದ ಶಾಸ್ತ್ರದ ಅರ್ಥವನ್ನು ಕೇಳುತ್ತಿದ್ದನು. ಕೂಡಲೇ ಸಿದ್ಧನು ಗುರುಗಳೇ ಗುರುಗಳಿಗೆ ಹೋಗ್ತಾರೆ. ಗುರುಗಳ ಹತ್ರ ಹೋಗಿ, ಗುರುಗಳೇ, ನನಗೆ ಅಪ್ಪಣೆ ಕೊಡಿರಿ, ಈ ಪಂಡಿತರ ಪ್ರಶ್ನೆಗೆ ನಾನು ಉತ್ತರಿಸುತ್ತೇನೆ ಎಂದನು. ಗುರುಗಳು ಹಾಗೆ ಆಗಲಿ ಎಂದರು. ಆಗ ಸಿದ್ಧನು ಪಂಡಿತರನ್ನು ಕುರಿತು, ಸುಬ್ಬಯ್ಯ ಶಾಸ್ತ್ರಿಗಳೇ, ನೀವು ನಮ್ಮ ಗುರುಗಳಿಗೆ ಕೇಳಿದ ಪ್ರಶ್ನೆಗಳಿಗೆ ನಾನು ಉತ್ತರಿಸುತ್ತೇನೆ, ಲಕ್ಷ್ಯ ಕೊಟ್ಟು ಕೇಳಿರಿ. ಉಪನಿಷತ್ತು ಎಂದರೆ ಏನು ಎಂದು ನಿಮ್ಮ ನೀವು ನಮ್ಮ ಗುರುಗಳನ್ನು ಕೇಳಿದ್ದೀರಿ, ಹೌದೋ ಅಲ್ಲೋ ಎಂದರು. ಆಸ್ಥಾನ ಪಂಡಿತನಾದ ಸುಬ್ಬಯ್ಯ ಶಾಸ್ತ್ರಿ ಹೌದು ಎಂದು ಉತ್ತರಿಸಿದರು. ಉಪನಿಷತ್ತು ಇದರಲ್ಲಿ ಉಪ ಅಧಿಕ ನಿಷೇಧ ಯತಿ ಎಂಬ ಎರಡು ಶಬ್ದಗಳು ಉಂಟು. ಉಪ ಎಂದರೆ ಸಮೀಪ, ನಿಷೇಧ ಯತಿ ಎಂದರೆ ತೀವ್ರವಾಗಿ ಒಯ್ಯುವುದು. ಅರ್ಥಾತ್ ಉಪನಿಷತ್ತು ಎಂದರೆ ಬ್ರಹ್ಮನ ಬಳಿಗೆ ತೀವ್ರವಾಗಿ ಒಯ್ಯುವುದು ಎಂದು ಅರ್ಥ ಎಂದು ಸಿದ್ಧನು ಆಸ್ಥಾನದ ಪಂಡಿತರಿಗೆ ತಿಳಿಸಿದನು. ಅದಕ್ಕೆ ಪಂಡಿತರು ಒಪ್ಪಿ ತಲೆದೂಗಿ ಹೌದು ಎಂದರು. ಆದರೂ ಪಂಡಿತರಿಗೆ ಹೇಗಾದರೂ ಮತ್ತೆ ಪ್ರಶ್ನೆಗಳನ್ನು ಕೇಳಿ ಗಜದಂಡ ಸ್ವಾಮಿಗಳನ್ನು ಪಾಂಡಿತ್ಯದಲ್ಲಿ ಸೋಲಿಸಬೇಕೆಂದು ಮತ್ತೆ ಪ್ರಶ್ನೆ ಮಾಡಿದರು. ಏನೆಂದರೆ, ಬ್ರಾಹ್ಮಣರಿಗಷ್ಟೇ ಶಾಸ್ತ್ರ ಹೇಳಲು, ಕೇಳಲು, ಅಭ್ಯಾಸ ಮಾಡಲು ಹಕ್ಕು ಇರುವುದು ಉಂಟು ಎಂದು ಹೇಳಿದರು ಅವರು. ಆಗ ಹೇಳಿದಾಗ ಸಿದ್ಧನು, ಪಂಡಿತರ ಜಾತಿಯಿಂದ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದವನು ಬ್ರಾಹ್ಮಣನಲ್ಲ, ಬ್ರಹ್ಮ ಜ್ಞಾನವನ್ನು ಬಲ್ಲವನ ಬ್ರಾಹ್ಮಣನೆಂದು ಉತ್ತರಿಸುತ್ತಾರೆ. ಪಾಂಡಿತ್ಯದಿಂದ ಪಂಡಿತರ ಕುಲದಲ್ಲಿ ಹುಟ್ಟಿದ ಕಾರಣಕ್ಕೆ ಬ್ರಾಹ್ಮಣನಲ್ಲ, ಬ್ರಹ್ಮಜ್ಞಾನ ಯಾವ ವ್ಯಕ್ತಿ ಪಡೆದಿರ್ತಾನೋ ಅದೇ ವ್ಯಕ್ತಿನೇ ಬ್ರಾಹ್ಮಣನಾಗುತ್ತಾನೆ ಎಂದು ಸಿದ್ಧಾರೂಢರು ಉತ್ತರಿಸುತ್ತಾರೆ.
ಕೀಳು ಕುಲದಲ್ಲಿ ಹುಟ್ಟಿ ಅವರು ಬ್ರಹ್ಮಜ್ಞಾನವನ್ನು ಬ ತಿಳಿದುಕೊಂಡಿದ್ದರು ಬ ಅವರು ಬ್ರಾಹ್ಮಣರೆಂದು ಕರೆಯಲ್ಪಡುತ್ತಾರೆ. ನಮ್ಮ ಕೂಡಲ ಸಂಗನ ವಚನ ಎಂತೆಂದರೆ, ಶ್ವಪ ಚೋಪಿಯಾದರೇನು ಶಿವಭಕ್ತನೇ ಕುಲಜನನೆಂಬೆ. ಊರ್ವಶಿಯಿಂದ ವಶಿಷ್ಠರು, ಕೈವರ್ತಕಿಯಿಂದ ವ್ಯಾಸರು ಹುಟ್ಟಿದರು. ಜಂಬುಕದಿಂದ ಜಾಂಬುಕ ಋಷಿಯು, ಅಂಬಿ ಎಂಬ ಹರುನಿಗೆ ಶೃಂಗ ಮತ್ತು ಹುತ್ತನಿಯಿಂದ ವಾಲ್ಮೀಕಿ ಋಷಿಯನು, ಕುಂಭದಿಂದ ಅಗಸ್ತ್ಯ ಮುನಿ ಜನಿಸಲಿಲ್ಲವೇ? ಮತ್ತು ಕೆಂಪು ಜಡೆಯ ಕೌಶಿಕನು ದಬರ್ಗದಿಂದ ಬಂದನು, ಮೊಲದಿಂದ ಗೌತಮನು ಜನಿಸಿದನು. ಇವರೆಲ್ಲರೂ ಬೇರೆ ಬೇರೆ ಜಾತಿಗಳಿಂದ ಹುಟ್ಟಿದರೂ ತಮ್ಮ ತಮ್ಮ ಬ್ರಹ್ಮಜ್ಞಾನ ಬಲದಿಂದ ಪೂಜ್ಯರು ವಂದ್ಯರು ಎನಿಸಿ ಮುಕ್ ಸುಖದಿಂದ ಇದ್ದು ಇಂದಿಗೂ ಅಜರಾಮರವಾಗಿದ್ದಾರೆ. ಎಲ್ಲ ಜಾತಿಗಳಲ್ಲಿ ಬ್ರಹ್ಮಜ್ಞಾನ ಪಡೆದ ಬ್ರಾಹ್ಮಣತ್ವವನ್ನು ಪಡೆದರು ಪಡೆಯುವ ಹಕ್ಕು ಇದೆ ಎಂದು ಸಿದ್ಧಾರೂಢರು ಉತ್ತರಿಸುತ್ತಾರೆ. ಬ್ರಹ್ಮಜ್ಞಾನ ಅತೀತ ಬ್ರಾಹ್ಮಣ ಎಂದು ಸಿದ್ಧನು ಸುರಪುರದ ಆಸ್ಥಾನ ಪಂಡಿತನಿಗೆ ತಿಳಿ ಹೇಳಿದನು. ಬ್ರಹ್ಮನನ್ನು ಅರಿತವ ಬ್ರಾಹ್ಮಣ ಎಂದು ವಿವರಿಸಿ ಸಿದ್ಧನ ಪ ಪಂಡಿತನಿಗೆ ಹೇಳಿದನು. ಈ ಹುಟ್ಟಿನಿಂದ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವನು ಬ್ರಾಹ್ಮಣನಲ್ಲ ಎಂದು ಸಿದ್ಧನು ಪಂಡಿತನ ಪಾಂಡಿತ್ಯಕ್ಕೆ ಸವಾಲು ಹಾಕಿದನು. ಇದರಿಂದ ಪಂಡಿತನು ಮುಕ್ತನಾದನು. ಮತ್ತೆ ಪ್ರಶ್ನೆ ಕೇಳುವ ಒಂದು ದೋಚಿಗೆ ಹೋಗಲಿಲ್ಲ. ತಾನು ಸಿದ್ಧನಿಂದ ತಪ್ಪಿಸಿಕೊಂಡು ಮರ್ಯಾದೆಯಿಂದ ಹೋಗುವುದೇ ಮೇಲೆಂದು ತಲೆ ತಗ್ಗಿಸಿಕೊಂಡು ಓಡಿ ಹೋದನು. ತಮ್ಮ ಗುರುಗಳಾದ ಗಜದಂಡ ಗುರುಗಳನ್ನು ಅವಮಾನ ಮಾಡಲೆಂದು ಬಂದಿರತಕ್ಕಂಥ ಸುಬ್ಬಯ್ಯ ಶಾಸ್ತ್ರಿಯನ್ನು ಸಿದ್ಧಾರೂಢರು ತಮ್ಮ ಜ್ಞಾನದ ಬಲದಿಂದ ಪ್ರಶ್ನೆಗಳನ್ನು ಕೇಳುತ್ತಾ, ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತಾ ತಮ್ಮ ಗ ಗೌರವ ಕೀರ್ತಿಯನ್ನು, ಗುರುಗಳ ಕೀರ್ತಿ ಗೌರವವನ್ನು ಉಳಿಸಿದರು. ಇದು ನಿಜವಾದ ಗುರುವಿನ ಮೇಲೆ ಇರತಕ್ಕಂಥ ಗುರುಭಕ್ತಿ ಶಿಷ್ಯನಿಗೆ. ಗಜದಂಡ ಸ್ವಾಮಿಗಳನ್ನು ಸೋಲಿಸಲು ಬಂದ ಸುರಪುರದ ಆಸ್ಥಾನ ಪಂಡಿತನಾದ ಸುಬ್ಬಯ್ಯ ಶಾಸ್ತ್ರಿಯು ತಾನು ಆ ಸ್ವಾಮಿಗಳ ಶಿಷ್ಯನಾಗಿ ಸಿದ್ಧನಿಂದ ಪಾಂಡಿತ್ಯದಲ್ಲಿ ಸೋತು ಶರಣಾಗತನಾದ. ತನ್ನ ಅಹಂಕಾರ ಗುಣವನ್ನು ಬಿಟ್ಟನು. ಸಿದ್ಧನ ಪಾಂಡಿತ್ಯವನ್ನು ಗಜದಂಡ ಸ್ವಾಮಿಗಳ ಮೆಚ್ಚಿದರು. ಅವನ ಸಹಪಾಠಿಗಳು ಸಿದ್ಧನಿಗೆ ಹೊಗಳಿದರು. ಗುರುವನ್ನು ಸೋಲಿಸುವ ಶಿಷ್ಯನೇ ನಿಜವಾದ ಶಿಷ್ಯ. ಎತ್ತಾಗಿ ಹೊತ್ತಾಗಿ ತೊತ್ತಾಗಿ ಹಿತ್ತಲ ಗಿಡವಾಗಿ ಮತ್ತೆ ಪಾದದ ಕೆರನಾಗಿ ಗುರುವಿನ ಹತ್ತಿರಲಿರುವ ಎಂದು ಸರ್ವಜ್ಞ ಹೇಳುತ್ತಾನೆ. ಎತ್ತಾಗಿ ಆದರೂ ಇರು, ಒತ್ತಾಗಿ ಆದರೂ ಇರು, ಹಿತ್ತಲ ಗಿಡವಾಗಿ ಆದರೂ ಇರು, ಗುರುವಿನ ಸಮೀಪವಿರು. ಗುರುವಿನ ಪಾದದ ಚ ಒಂದು ಪಾದರಕ್ಷೆಯಾದರೂ ಪರವಾಗಿಲ್ಲ, ಹಾಸುವ ಹಾಸಿಗೆಯಾದರೂ ಪರವಾಗಿಲ್ಲ, ಗುರುವಿನ ಬಳಿಯೇ ಇರು ಎಂದು ಸರ್ವಜ್ಞರು ಹೇಳುತ್ತಾರೆ. ಹೆಂಗಾದರೂ ಮಾಡಿ ಗುರುವಿನ ಹತ್ತಿರ ಇರೋಕೆ ಪ್ರಯತ್ನ ಮಾಡಿ ಎಂದು ಗುರುವಿನಿಂದಲೇ ಮಾತ್ರ ಭವಸಾಗರವನ್ನು ದಾಟಿ ಭವರೋಗದಿಂದ ಮುಕ್ತಿ ಪಡೆಯೋಕ್ಕೆ ಸಾಧ್ಯ ಐತಿ. ಈ ಭವಚಕ್ರದಲ್ಲಿ ಭಾರದ ಭವಂಗಳನ್ನು ಉಂಡು ಅನಂತ ಜನ್ಮವಾಗಿ ಎಷ್ಟೋ ಜನ್ಮಗಳನ್ನು ಹಾಗೆ ಬಂದಿದ್ದೀವಿ. ಹಿಂದಿನ ಜನ್ಮ ಹೀಗೆ ಇರಲಿ, ಮುಂದಿನ ಜನ್ಮ ಏನಿದೆ ಗೊತ್ತಿಲ್ಲ, ಈ ಜನ್ಮವೇ ಕಡೆಯದಾಗಲೆಂದು ಆರೂಢರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಎರಡು ನುಡಿಗಳನ್ನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.